ಮಂಗಳೂರು ಮಂಗಳೂರು ಏರ್ಪೋರ್ಟ್ ಅಲ್ಲಿ ಬಹಿರಂಗವಾಗಿ ಎರಡು ಬೇರೆ ಬೇರೆ
ಇದ್ದೇ ಇರುತ್ತೆ. ನಾನು ಜಿಂದಾಬಾದ್ ಕಮಿಟಿ ಚೇರ್ಮನ್ ಇದ್ದವನು ಮೊದಲಿಂದ. ಇವೆಲ್ಲ ನನಗೆ ಗೊತ್ತಿದೆ. ಎಲ್ಲ ಗ್ರೂಪ್ ಇರೋ ಇದ್ದೇ ಇರ್ತಾರೆ. ಅವರವ್ರ ಕಡೆಯವ್ರು ಬಂದು ಕೂಗ್ದಂತ ತಪ್ಪೇನಿಲ್ವಲ್ಲ.
ಅದು ಅವರು ಅವರಾಗೆ ಅವರಾಗೆ
ಅವರೇ ಅವರೇನು BJP ಅವ್ರದ್ದೇನು ಕೂಗ್ಲಿಲ್ವಲ್ಲ.
ಅವರಾಗೆ ಮಾಡ್ತಾ ಇದ್ದಾರೆ, ಬೇರೆ
ಅವ್ರು Congress Congress ಪಕ್ಷದ ನಾಯಕರನ್ನ ಜೈಘೋಷ ಕೂಗಿದೆ ತಪ್ಪಿಲ್ವಲ್ಲ. ಇನ್ನೊಂದು ಮುರ್ದಾದ ಮುರ್ದಾಬಾದ್ ಕೂಗ್ಬೇಕಾ?
ಅಲ್ಲ ಸರ್, ವ್ಯಕ್ತಿ ಪೂಜೆ ಮಾಡ್ತಾರೆ ಎಷ್ಟು ಸರಿ ಇರುತ್ತೆ ಸರ್?
ಯಾವ ವ್ಯಕ್ತಿ ಪೂಜೆನೂ ಇಲ್ಲ, ಯಾವ ವ್ಯಕ್ತಿ ಪೂಜೆನೂ ಇಲ್ಲ. ಅವರವ್ರ ನಾಯಕರು ಬಂದಾಗ ಅವ್ರು welcome ಮಾಡ್ತಾರೆ, ತಪ್ಪೇನಿಲ್ಲ.
ಸರ್, ವೇಣುಗೋಪಾಲ್ ರವರು ಏನಾದ್ರು ಮಾತಾಡಿದ್ರೆ ಸರ್?
ಅವ್ರು ಕೂಗ್ತಾರೆ ಅಂದ್ರೆ ಏನು ಜನ ಕೊಟ್ಟಿರೋದು ನೂರ ನಲ್ವತ್ತು ಜನ ತೀರ್ಮಾನ ಕೊಟ್ಟಿರೋದು ಯಾರ ಮೇಲೆ ತೀರ್ಮಾನ ಕೊಟ್ಟಿದ್ದಾರೆ? Congress ಪಕ್ಷಕ್ಕೆ ತೀರ್ಮಾನ ಕೊಟ್ಟಿದ್ದಾರೆ. ನೂರ ನಲ್ವತ್ತು ಜನ ಗೆದ್ದಿರೋದು Congress ಪಕ್ಷದ ಹೆಸರಲ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು, Sonia Gandhi ಅವರು, Rahul Gandhi ಅವರ ಹೆಸರಲ್ಲಿ ತೀರ್ಮಾನ ಕೊಟ್ಟಿರೋದು ಓಟು. ಯಾವುದೇ ವೈಯಕ್ತಿಕವಾಗಿ ಯಾರು ಕೊಟ್ಟಿಲ್ಲ.
ಮಂಗಳೂರು ಮಂಗಳೂರು ಏರ್ಪೋರ್ಟ್ ಅಲ್ಲಿ ಬಹಿರಂಗವಾಗಿ ಎರಡು ಬೇರೆ ಬೇರೆ
ಇದ್ದೇ ಇರುತ್ತೆ. ನಾನು ಜಿಂದಾಬಾದ್ ಕಮಿಟಿ ಚೇರ್ಮನ್ ಇದ್ದವನು ಮೊದಲಿಂದ. ಇವೆಲ್ಲ ನನಗೆ ಗೊತ್ತಿದೆ. ಎಲ್ಲ ಗ್ರೂಪ್ ಇರೋ ಇದ್ದೇ ಇರ್ತಾರೆ. ಅವರವ್ರ ಕಡೆಯವ್ರು ಬಂದು ಕೂಗ್ದಂತ ತಪ್ಪೇನಿಲ್ವಲ್ಲ.
ಅದು ಅವರು ಅವರಾಗೆ ಅವರಾಗೆ
ಅವರೇ ಅವರೇನು BJP ಅವ್ರದ್ದೇನು ಕೂಗ್ಲಿಲ್ವಲ್ಲ.
ಅವರಾಗೆ ಮಾಡ್ತಾ ಇದ್ದಾರೆ, ಬೇರೆ
ಅವ್ರು Congress Congress ಪಕ್ಷದ ನಾಯಕರನ್ನ ಜೈಘೋಷ ಕೂಗಿದೆ ತಪ್ಪಿಲ್ವಲ್ಲ. ಇನ್ನೊಂದು ಮುರ್ದಾದ ಮುರ್ದಾಬಾದ್ ಕೂಗ್ಬೇಕಾ?
ಅಲ್ಲ ಸರ್, ವ್ಯಕ್ತಿ ಪೂಜೆ ಮಾಡ್ತಾರೆ ಎಷ್ಟು ಸರಿ ಇರುತ್ತೆ ಸರ್?
ಯಾವ ವ್ಯಕ್ತಿ ಪೂಜೆನೂ ಇಲ್ಲ, ಯಾವ ವ್ಯಕ್ತಿ ಪೂಜೆನೂ ಇಲ್ಲ. ಅವರವ್ರ ನಾಯಕರು ಬಂದಾಗ ಅವ್ರು welcome ಮಾಡ್ತಾರೆ, ತಪ್ಪೇನಿಲ್ಲ.
ಸರ್, ವೇಣುಗೋಪಾಲ್ ರವರು ಏನಾದ್ರು ಮಾತಾಡಿದ್ರೆ ಸರ್?
ಅವ್ರು ಕೂಗ್ತಾರೆ ಅಂದ್ರೆ ಏನು ಜನ ಕೊಟ್ಟಿರೋದು ನೂರ ನಲ್ವತ್ತು ಜನ ತೀರ್ಮಾನ ಕೊಟ್ಟಿರೋದು ಯಾರ ಮೇಲೆ ತೀರ್ಮಾನ ಕೊಟ್ಟಿದ್ದಾರೆ? Congress ಪಕ್ಷಕ್ಕೆ ತೀರ್ಮಾನ ಕೊಟ್ಟಿದ್ದಾರೆ. ನೂರ ನಲ್ವತ್ತು ಜನ ಗೆದ್ದಿರೋದು Congress ಪಕ್ಷದ ಹೆಸರಲ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು, Sonia Gandhi ಅವರು, Rahul Gandhi ಅವರ ಹೆಸರಲ್ಲಿ ತೀರ್ಮಾನ ಕೊಟ್ಟಿರೋದು ಓಟು. ಯಾವುದೇ ವೈಯಕ್ತಿಕವಾಗಿ ಯಾರು ಕೊಟ್ಟಿಲ್ಲ.